Hello guys, welcome back to our Navya Veeresh YouTube channel. So ಇವತ್ತಿನ ವ್ಲಾಗ್ ಏನು ಸ್ಪೆಷಲ್ ಅಪ್ಪ ಅಂತಂದ್ರೆ, ಸೊ ನಾನು ಭಾಳ ದಿನಗಳ ನಂತರ ಮತ್ತು ನಾನು ಭೋಗಾಪುರ್ಗೆ ಹೊಂಟೀನಿ. ಅಲ್ಲಿ ನಮ್ಮ ಅತ್ತೆಯವ್ರು ಇರೋದ್ರಿಂದ ಆ್ಯಂಡ್ ಜಾತ್ರೆ ಕೂಡ ಐತಿ. ಬರೀ ಮಸ್ತ್ ಕಾಮಿಡಿ ಕೂಡ ಮಾಡ್ತಿರ್ತಾರೆ. ಅವ್ರ ಜೊತೆ ನಾನು ಕೂಡ ಒಬ್ಯಾಕಿನ ಇರೋದ್ರಿಂದ ಸೊ ಅವರು ಕರ್ಯಾಕತ್ತಾರ ಆ್ಯಂಡ್ ಟೈಮ್ ಪಾಸು ಇರ್ತೈತಿ. ನೀವು ಕೂಡ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರ್ರಿ, ನೀವು ಕೂಡ ನಗ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಅವ್ರ ಊರಿಗಂತೂ ಬಂದ ಬಿಟ್ಟೆ. Hi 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 hi. ಹಾ, ನಿಮ್ಮ ಬರ್ಲಿ. ಈಗ ಇಲ್ಲ ನೋಡಿ, ಈಕಿ ಮನೆ ತೊಳಕತ್ತ. ಈಗ ರಾತ್ರಿನ ಚಲೋನ ಹಾಕಾರ ನೋಡಿ ಇಲ್ಲಿ. ತಲಿ ಹನುಮಂತ ತಲಿ ತಲಿ ನೋಡಿ, ನಿನ್ ಚಾಟ್ರ ತಲಿ. ಇಷ್ಟೊತ್ತನ ಗೈಸ್, ಈಕೇನ ಇಷ್ಟೊತ್ತನ ದಗ್ದ ಮಾಡ ಅಂತ ಕಂಡಪಟ್ಟಿ ಅದಕ್ಕೆ. ಆ್ಯಂಡ್ ಈಕಿ ಹಿಂಗಾಗಿ ಅವ್ಡಿ ಏನ್ ನಿನ್ ಮಾರಿ. ಹಾಂ, ಹೇಳ ಅವ್ರಿಗೆ. ರಿಯಲಿ?
ಎಷ್ಟು ಕೆಲಸ ಮಾಡಿ ಗೊತ್ತಾ? ಇವು ಆಟಾಡ್ ಬರ್ತಾವ ನಾ ಕೆಲಸ ಮಾಡೋ ಹೊತ್ನಾಗ ಅದ ಬೇಜಾರ್.
ಇವ್ರನ್ನ ಬಡ ಬಿಡೋಕ್ ಇವ್ರನ್ನ. ಇವ್ರ ಬಟ್ಟೆ ಹಾಕೊಂಬಂದಾರ ಪಾಪ ಇಷ್ಟೊತ್ತನ.
ಇಷ್ಟೊತ್ತನ ಬಟ್ಟೆ.
ನಾ ಹೊಸ ಮೆಂಬರ್ ಅದನ್ನ ನಾವೇ ಪರಿಚಯ ಮಾಡಿಸ್ತಾನ.
ಏ, ಈಗ ಪರಿಚಯ ಮಾಡಿಸ್ಬಿಡುದು.
ಅವೆರಡೆಲ್ಲ ಅವೆರಡು ಬಂದು ಇದು ಮಾಡಿ ನಾವು ಸಾಮಾನೆಲ್ಲ ಹತ್ತಿಟ್ಟು.
ತಡಿ. ಅದು ನೋಡಿ, ಇಲ್ಲ ನೋಡಿಗ ಲೇ, ಇಂಥ ಕಾಟದ ಕೆಳಗೈತಲ್ಲಿ, ಇಂಥ ಜಾದಾಗ ಇಲ್ಲಿ ಮಕ್ಕೊಂದ್ಯಾ?
ಗೈಸ್ ನೋಡ್ರಿ.
ಅಲ್ಲ, ಜಾತ್ರೆ ಪಾತ್ರೆ ಐತಲ್ಲ, ಕಬರ್ ಐತಾ ಇಲ್ಲ ಮಂದಿಗೆ.
ಇಷ್ಟೊತ್ತನ. ನಾನು ಬರೋದ್ರಾಗ ಅವರೆಲ್ಲ ರೆಡಿ ಮಾಡಿ ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟಿದ್ರೆ. ಇನ್ನು ಬಿಸಿ ಬಿಸಿ ಪಲಾವ್ ಘಮ್ ಅಂತ ಬರ್ತಿತ್ತು. ಹೋದ ತಕ್ಷಣ ನಾನು ಕೂಡ ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿ ಆ್ಯಂಡ್ ಪಲಾವ್ ರೆಡಿ <laughs> ಘಮ್ ಘಮ್ ಅಂತಿರೋದು ನೋಡಿನ ಮುಂದೆ ಇಟ್ಕೊಂಡನ ಎಲ್ಲರಿಗೂ ಊಟಕ್ಕೆ ನೀಡಾಕತ್ತಿದ್ದೆ ನೋಡಿರಿ. ಆ್ಯಂಡ್ ಪಲಾವ್ ಒಂಥರ ಮಸ್ತಾಗಿತ್ತು. ಮಾತ ಬ್ಯಾಡ ಅದ್ರ ಬಗ್ಗೆನ. ಮತ್ತು ನಾವೆಲ್ಲ ಊಟ ಗೀಟ ಮಾಡಿಕೊಂಡು ಗಡ್ಡಿ ಗದ್ದೆಮ್ಮ ಎಲ್ಲಿ ಕುಂದಿರ್ತಾಳೆ ಅಲ್ಲೆಲ್ಲ ನಾವು ರಂಗೋಲಿ ಹಾಕಿ ಮಸ್ತ್ ಡೆಕೋರೇಷನ್ಸ್ ಎಲ್ಲ ಮಾಡಾಕತ್ತಿದ್ವಿ. ಆ್ಯಂಡ್ ರಂಗೋಲಿನೂ ನೋಡ್ತಿರ್ಬೋದು, ನನ್ಗೆ ಇಷ್ಟ ಬಂದಂಗೆ ಸ್ವಲ್ಪ ಹಾಕಿದೆ. ಇಷ್ಟ ಆತಂದ್ರೆ ಮೇ ಬಿ ಕಮೆಂಟ್ ಮಾಡಿರಿ. ನಂಗೆ ಹಾಕಕ್ಕೆ ಬಂದಂಗೆ ಹಾಕಿದೆ. ಗಡ್ಡಿ ಗದ್ದೆಮ್ಮ ಅಲ್ಲೇ ಕುಂದ್ರುವಂಥ ಪ್ಲೇಸ್ ಒಳಗನ. ಸೊ ಸುಮಾರು ಜನಗಳು ಹಾಕಾಕತ್ತಿದ್ರು, ನೋಡ್ತಿರ್ಬೋದು. ಅಲ್ಲಂತ್ರ ಮಸ್ತ್ ಆಗೈತಿ. ಇವೆಲ್ಲ ನಾವು ಹಾಕಿದ್ವು ಅಷ್ಟೇ. ಆಯ್ತಾ ಸುಚಿ, ಮೆಹಂದಿ ತೋರ್ಸು. ಬಾರಿ ಬಾ. ಏ, ಹೆಂಗಿರ್ಲಿ, ಹೆಂಗ ಹಾಕಿನ ಗೈಸ್, ಮೆಹಂದಿ ಹೆಂಗೈತೆ ಅಂತ ಕಮೆಂಟ್ ಮಾಡ್ರಿ. ಏ, ನಿಂದ ಈಕಿ ಈಕಿ ಮ್ಯಾಲ ಹಾಕೊಂಡ ನೋಡ್ರಿ ಈಕಿ. ಏ, ನಿಮ್ದೇನ ಹುಡ್ರ?
ನಮ್ದೇನು ಇಲ್ಲ. ನಮಗ್ ಮೆಹಂದಿ ಹಾಕವಲ್ ಗೈಸ್. ನೋಡ್ರಿ, ನಾವ್ಯಾಕ ಎಷ್ಟೊತ್ತಾತು ಬರ್ಯಾಗಲ್ಲ.
ಹಾಕ್ತೀನಿ, ಊಟ ಮಾಡಿಲ್ಲ, ಊಟ ಮಾಡಿದ್ಮೇಲೆ ಹಾಕ್. ಈಕಿ ಹಾಕೊಂಡ್ ಇಲ್ಲಿ ಕುಂತಾಳ ಮೆಹಂದಿ ಶಡ.
ನವ್ಯ ಅಕ್ಕನೇ ಹಾಕಿದ್ದಾರೆ.
ಈಕೆ ಹಂಗ ಸುಮ್ಮನೆ ಸಿಂಪಲ್ ಸಿಂಪಲ್ ಈಕಿ. ಅಕ್ಕಿ ಹಾಕಕತ್ತಾವ ನನ್ನ ಮತ್ತಿ. ಮೆಹಂದಿ ಹಾಕ್ನಿ. ನೋಡ್ರಿ, ಈ ಊರೊಳಗೆ ಏನು ಸ್ಪೆಷಲಪ್ಪ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಊರೊಳಗನ ಡೇ ಟೈಮ್ ಜಾತ್ರೆ ಮಾಡಕತ್ರ. ಈ ಊರೊಳಗೆ ರಾತ್ರಿ ಜಾತ್ರೆ ಮಾಡ್ತಿರ್ತೀವಿ. ಯಾಕಪ್ಪ ಅಂತಂದ್ರೆ ಒಂದು ಹೇಳಬೇಕಪ್ಪ ಅಂದ್ರೆ ಊರು ಚಿಕ್ಕದಿದ್ರು ಕೂಡ ಜಾತ್ರೆ ಭಾಳ ಚೊಕ್ಕಿರ್ತೈತಿ. ಆ್ಯಂಡ್ ಮಸ್ತ್ ಕೂಡ ಜಾತ್ರೆ ಮಾಡ್ತಿರ್ತಾರೆ. ಆಲ್ರೆಡಿ ಗದ್ದೆಮ್ಮ ಬಂದ ಕುಂತಾಳ. ಇನ್ನೇನು ಮೆರವಣಿಗೆ ಸ್ಟಾರ್ಟ್ ಆಕೈತಿ ನೋಡ್ರಿ. ಗದ್ದೆಮ್ಮಂದ ಡೊಳ್ಳು ಕುಣಿತ ಕೂಡ ಮಸ್ತ್ ಇರ್ತೈತಿ. ಬರ್ರಿ, ಈಗ ನಾ ಏನು ತೋರ್ಸಕತ್ತೀನಲ್ರಿ, ಇವ್ರ ನೋಡ್ರಿ ನಮ್ಮ ಪೊಲೀಸ್ ಮಾಮ ಅಂತ ಹೇಳಿ. ರೀಸೆಂಟಾಗಿ ಪೊಲೀಸ್ ಜಾಬ್ ಆಗೈತಿ. ಹಾಯ್. ನೋಡ್ರಿ, ಗಡ್ಡಿ ಗದ್ದೆಮ್ಮಂದ ಮೆರವಣಿಗೆ ಚಲೋ ಆಗೇ ಬಿಡ್ತ್ರಿ. ಎಲ್ಲರೂ ಎಷ್ಟು ಚಂದ ಹುಡುಗಿಯರು ರೆಡಿ ಹಾಕಾರಂದ್ರೆ ಅಷ್ಟು ಚಂದ ರೆಡಿಯಾಗಿ ಬರ್ತಾರೆ. ಇವ್ರೊಳಗೆ ಡೇ ಟೈಮ್ ಜಾತ್ರೆ ಮಾಡ್ಬೇಕಂತ ಅನ್ನೋ ಹುಚ್ಚಂತೂ ಇಲ್ಲ ಇಲ್ರಿ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ರಾತ್ರಿ ಜಾತ್ರೆ ಮಾಡಿ ರಾತ್ರಿನ 20 ಬ್ಯಾರೆ ರೆಡಿ ಆಗದ ಭಾಳ ರೂಢಿ ಆಗೈತೆ ಅವ್ರಿಗೆ. ಇನ್ನು ರೆಡಿಯಾಗಿ ರೆಡಿಯಾಗಿ ಜಾತ್ರೆ ಮಾಡ್ತಿರ್ತಾರೆ. ಎಲ್ಲರೂ ತಲೆಯೊಳಗೆ ಹೂವು ನೋಡ್ತಿರ್ಬೋದು, ಮಲ್ಲಿಗೆ ಹೂವು. ಮಸ್ತ್ ಅಂದ್ರೆ ಮಸ್ತ್ ಅವರೇ ಕೊಟ್ಟಿರ್ತಾರೆ. ಮಸ್ತ್ ರೆಡಿಯಾಗಿ ಬಂದಿರ್ತಾರೆ. ಆ್ಯಂಡ್ ಇನ್ನೂ ಡೊಳ್ಳು ಕುಣಿತಾನ ನೋಡುಮ್ರಂತ ಮುಂದೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನಮ್ಮ ಬೋಕಾಪುರ ಜಾತ್ರೆನ. ಇನ್ನು ರಾತ್ರಿ ಎಲ್ಲ ಗಡ್ಡಿ ಗದ್ದೆಮ್ಮಂದ ಜಾತ್ರೆ ಮಾಡಿದ್ವಿ ಆ್ಯಂಡ್ ಡೊಳ್ಳು ಕುಣಿತ ನೋಡಿದ್ವಿ. ಆ್ಯಂಡ್ ನಮ್ಮ ಅತ್ತೆಯವರು ಗಡ್ಡಿ ಗದ್ದೆಮ್ಮಗೆ ನಮಸ್ಕಾರ ಹಾಕಕ್ಕೆ ಚಾಲು ಮಾಡಿದ್ರು ನೋಡ್ರಿ. ಮತ್ತು ಬೆಳಿಗ್ಗೆ ಶ್ರುತಿ, ಹಾಯ್. ಇವ್ರು ನಮ್ಮನೆ ಕುಲ ತಿಲಕ ಮನುಷ್ಯ ಇದ್ದ ಅಲ್ಲ, ಬಾರಿಯಪ್ಪ.
ಮನಸ್ಸಿಂದ.
ನೋಡ್ರಿ, ನಾನು ನಿಮಗೆ ಈ ಮರಿಗಳು ತೋರ್ಸಾಕತ್ತೀನಲ್ಲ, ಗಡ್ಡಿ ಗದ್ದೆಮ್ಮ ಜಾತ್ರೆ ಇರೋದ್ರಿಂದ ಇಲ್ಲೇ ದೇವ್ರ ಬ್ಯಾಟಿ ಅಂತ ಮಾಡ್ತಾರೆ ಅವರು. ಅವ್ರವ್ರ ಮನೆಯೊಳಗೆ ಬೇಡ್ಕೊಂಡಿದ್ರೆ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಸೊ ಹಂಗಾಗಿ ನಾನು ನಿಮ್ಗೆ ತೋರಿಸಿದೆ. ಆ್ಯಂಡ್ ಗಡ್ಡಿ ಗದ್ದೆಮ್ಮ ಕುಂದ್ರದ ಪ್ಲೇಸ್ ಇಲ್ಲೇ ನೋಡ್ರಿ, ನಿಮ್ಗೆ ತೋರಿಸ್ಬಿಡ್ತೀನಿ ಫುಲ್ ಕ್ಲಿಯರಾಗಿ. ನಾ ಗಡ್ಡಿ ಗದ್ದೆಮ್ಮಗೆ ಹೋದ್ರೆ ಆಕಿ ಕಾಣಂಗೇ ಇಲ್ಲ ಅಂತೇಳಿ ಒಳ್ಳೊಳ್ಳೆ ಬರ್ತಿರ್ತೀರಿ. ಆ್ಯಂಡ್ ದೇವ್ರು ನಿಮ್ಗೆ ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತು ಕೊಟ್ಟು ಇನ್ನೂ ಕಾಪಾಡಲಿ. ಯಾರ್ಯಾರ ಗಡ್ಡಿ ಗದ್ದೆಮ್ಮನ ಆಶೀರ್ವಾದ ತೊಗೊಂಡಿಲ್ಲ, ತೊಗೊಳ್ರಿ. ಆ್ಯಂಡ್ ನಿಮ್ಮ ಕನಸುಗಳು ಕೂಡ ಈಡೇರಲಿ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಆ್ಯಂಡ್ ಬರ್ರಿ, ಇನ್ನು ಮುಂದೆ ಜಾತ್ರೆ ಇನ್ನೂ ಭಾಳ ಚಂದ ಇರ್ತೈತಿ. ನಮ್ಮ ಮನೆಯೊಳಗೆ ಇನ್ನೂ ಕಾಮಿಡಿ ಕಾಮಿಡಿ ಇರ್ತೈತಿ, ನೋಡಕಂತ್ರಿ ಬರ್ರಿ, ಕಾಮಿಡಿ ಹಂಗೈತಿ. ಈಗೇನು ನಾನು ನಿಮ್ಮನ್ನು ತೋರ್ಸಾಕತ್ತೀನಲ್ರಿ, ಇವ್ರು ನಮ್ಮ ಅತ್ತೆಯವ್ರು. ಸೊ ನಾವೆಲ್ಲರೂ ನಮ್ಮ ಒಂದು ಸ್ಟೈಲ್ ತೋರಿಸ್ತಾರೆ ನೋಡ್ರಿ, ಯಾವ್ದು ಅಳೋ ಸ್ಟೈಲ್ ಆಗಲಿ, ಮಾತಾಡೋ ಸ್ಟೈಲ್ ಆಗಲಿ ತೋರಿಸ್ತಾರೆ ರೀ ಅವರು. ನೋಡ್ರಿ ಅಷ್ಟೇ ನೀವು. ಎಲ್ಲ ಮಕ್ಕನ್ ಇಲ್ಲ.
ಭಾಳ ಆಸೆ ಇದ್ದೈತು ಆಮೇಲೆ.
ಹಿಂಗ್ ನೋಡಕ್ ಕುಂದಿರ್ತೀನಿ, ಹಿಂಗ್ ಸತ್ತಾಗತ್ರಿ ಹಿಂಗ್ ನೋಡಕ್ ಕುಂದಿರ್ತೀನಿ.
ಲೇ ಸತ್ತಾರ ಸತ್ತಿರ್ತಾರ ಲೇ, ಸತ್ತಾರ ಈಚರ್ ಏನ್ ನೋಡ್ದ?
ಸತ್ತಾಗತ್ರಿ ಯಾಕೆ ನೋಡಕ್ ಕುಂದಿರ್ತಾಳ?
ಯಾಕೆ ನಿನ್ನ ಸತ್ತಿರ್ಲನ?
ಇಲ್ಲ.
ಒಂದ್ 2 ತಾಸು ಯಾರನ್ನ ಕರ್ಸೋತಾರ ಇವನ ಒಳ್ಳೆ.
ಅಲ್ಲಿ ಲಕ್ಷ್ಮೀ ಮಾಡ್ತಾಳ ಜಾನು ಹಿಂಗ್ ಮಾಡಕ್ ಕುಂದಿರ್ತಾಳ.
ಹಾಕ್ಯಾರ.
ಆಕಿ
ಹಾ,
ಬೇ ಊರ್ಸ್ಕೊಳಕ್ ತಾಕತ್ತಂತ.
ಈಗ ನಗರ ಮಾಡ್ರಲ್ಲ.
ಅಲ್ಲೇ ಆ ಖುಷಿಗಾರ ಹೆಂಗ್ ಹೇಳ್ತಿ ಅವಾಗ?
ಖುಷಿಗೆ.
ಖುಷಿಗೆ ಜಗ್ಗಿ ಹೊಡಿತಾನ.
ಯಾರು?
ಅಲ್ಲ, ಇಷ್ಟಕ್ಕೊಂದು ಜಾಪನ್ ಮಾಡಿ ನಿಮ್ಮನ್ನ.
ಏನ್ ಜಪ್ಪನ್ ಮಾಡಿ?
ಏ ಹೋ. ಇಲ್ಲ.
ಲೇ ಏನ್ ಜೋಪಾನ ಮಾಡಿ ಅಂದ್ರೆ ಈಗ ಒಂದ್ ವರ್ಷ ಆತ್ ನೀ ಬಟ್ಟಿ ನಿಮ್ಮ ಅಪ್ಪಂದ ಹಾಕ್ಯಣಕತ್ತಿ.
ಏ ಹೋಗ್ಲೇ. ಏ ನವ್ಯಕ್ಕ, ನವ್ಯಕ್ಕ, ಈಕಿ ಮುಖ ಕಾಣ್ಬೇಕಂತ ಕೊಡ್ಮ.
ಈಗ ನಂದ ಹಾಕ್ಯಂಡ ನೋಡು, ಕುಂತಾಗ ಈಗ ನಂದ ಹಾಕ್ಯಂಡ ನೋಡು.
ಈಕಿದು ಲಾಗ್ ಮುಖ ಕಾಣ್ಬೇಕಂತ.
ಅಲ್ಲ.
ಒಳಗೆ.
ಎದಕ್ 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 ಕುಂತಾಳ?
ಅಮ್ಮ ಬಸಪ್ ಕುಡಿದ ಅಮ್ಮ, ಅಮ್ಮ ಬಸಪ್ ಕುಡ್ದು
ನೀ ಎದ್ದೇಳೆ.
ಅಮ್ಮ ಬಸಪ್ ಹೇಳ್ತಿಲ್ಲಮ್ಮ.
ಎದ್ ಕುಂತ್ ತೋರ್ಸ್ಬೇ, ಎದ್ ಕುಂತ್ ತೋರ್ಸ್ಬೇ.
ಸುಚ್ಚಿದನಿದು,
ಈಗ ಎದ್ದೇಳ ಒಲೆ, ಆಗ ಎದ್ದೇಳ್ತಿ.
ಸುಚ್ಚಿದಿದು.
ಅಣ್ಣ, ಬಾಳ ಡಿಸ್ಟರ್ಬ್ ಮಾಡ.
ಅಲ್ಲ, ಸುಚ್ಚಿ ಹೆಂಗ ತಾನ ತೋರ್ಸ್ಲೇ ಇಲ್ಲಲ್ಲ.
ನಮ್ಮ ನಮ್ಮ
ಏ ತೋರ್ಸಿ.
ಮತ್ತ ಬಂದ್ ಅರ್ಬಿ ಕೊಡ್ರಿ ಮೊದ್ಲು ಕೈಯಾಗ.
ಮಗ ನಮ್ ಟಾಪ್ ಕೊಡ್ತಾರ. ಶ್ಯಾಮ
ಅಲ್ಲಿ ಹೋದ್ರೆ ಬ್ಯಾನೆ ಕೊಡ್ತಿದ್ದೀನಿ. ಅವ್ರ ಪಾಪ ನೋಡ್ತಾರು ನೀರ್ತಾರ ಬಿಡು.
ಶ್ಯಾಮ ನಾವು ಬಟ್ಟೆ ಕೊಡ್ತಾರ.
ಹೆಂಗ?
ನೋಡ
ಅಯ್ಯೋ.
ಆಯ್ತಾ?
ಹೆಂಗದ?
ಗೊತ್ತಿಲ್ಲಪ್ಪ, ಮರ್ತೋಗ್ಬಿಟ್ಟೆ.
ಟಾಪ್ ಕೊಡ್ತಾರೆ ಯಾರು ಅಮ್ಮ?
ಅಪ್ಪು, ಅಪ್ಪು, ಏನಂತೀಯಪ್ಪ? ನೀ ಏನಂತೀರಿ? ನೀ ಏನಂತ ಹಿಂಗ ಶಾಂತಮ್ಮ ಈ ಶಾಂತಮ್ಮ ಈ ಅಂತ ಓಡ್ಬಿಡ್ತಾರ.
ಬಾನು.
ಬಾನ ನಮ್ ಫೋನ್ ಕೊಡೋರು ಯಾರು? ರಾತ್ರಿ ಮಲ್ಕೊಂಡಲ್ಲ ನಿಂತ್ಕೊಂಡ ನನ್ನ ಮಾತು ಕೇಳೋರ, ನನ್ ಬೆಲ್ ತೋರ್ಸಾರ ಯಾರಂತ.
ಅಲ್ಲ, ಇದು ಅಶ್ವಿನಿ ತೋರ್ಸ ಎತ್ತಿ ಅಶ್ವಿನಿದು.
ಎದ್ ಕೂತ, ಎದ್ ಕೂತೀವಿ ಈಗ. ಮತ್ತೆ ಈಗ ಎದ್ದೇಳವಲ್ಲಿ ಮುಂದೆ ಹೋಗಿ ಎದ್ದೇಳ್ತೀನಿ.
ಅಶ್ವಿನಿ ತೋರ್ಸ್ ನೋಡೋಣ.
ಏ ತಾಯಿ, ಎದ್ದೇಳು. ಎದ್ಕುಂದ್ರ, ಎದ್ಕುಂದ್ರ, ಹಿಂದಕ್ಕೆ ಹೋಗಿ ಮತ್ತೆ ಇಲ್ಲಿ ಬಿದ್ದೆ.
ತಡಿ ತಡಿ. ಹ್ಮ್. ಇಲ್ಲ ಬೇಡ.
ಅಮ್ಮ ಅಮ್ಮ ಬೇ.
ಇನ್ನೇನು ಇನ್ನೇನು?
ಎದ್ಕುಂದ್ರ.
ಚಲೋ ಆಗಿರ್ಲಿಲ್ಲ. ಒಂದ್ ಸಕ್ರಿ ಮಾಡೋದು, ಒಂದ್ ಮುಬ್ಬಾಡೋದು.
ಫಸ್ಟಿಗೆ ಉಪ್ಪು ಜಾಸ್ತಿ ಆಗಿತ್ತಾ, ಆಮೇಲೆ ಸಕ್ಕರೆ ಜಾಸ್ತಿ ಆಯ್ತು, ಈಗ ಮತ್ತೆ ಉಪ್ಪು ಜಾಸ್ತಿ.
ಏನ್ ಜಾಸ್ತಿ ಆಗತ್ತೆ ಅದನ್ನ ಸ್ವಲ್ಪ ಜಾಸ್ತಿ ಮಾಡೋದು.
ಇವ್ ಎಲ್ಲ ಇವ್ರು ಕುಡ್ದಾರ, ಇವ್ರು ಕುಡ್ದಾರ.
35 ಕಿಲೋ ಜಾಸ್ತಿ ತಿನ್ನಲಿ ಇದು.
ಮಧು ಹೆಂಗಾಗಿತ್ತು?
ನೋಡಿ ಗಾಯ್ಸ್, ಇವ್ರು ನಮ್ಮ ಮಾಮ.
ಏನದ?
ನೋಡಿ ಗೈಸ್, ಇವ್ರು ನಾವು
ನೋಡಿ ಗಾಯ್ಸ್, ಇದು ನಮ್ಮ ಮಾಮ.
ಅರುಣ್ ಹೆಂಗಿತ್ತು? ಮೂರ್ ತರ ಕುಡ್ದ ನೋಡಿ ಗೈಸ್, ಮೂರ್ ರೌಂಡ್ ಆತ.
ಇವನು ನಮ್ಮ ಮಾಮ.
ಹಾ, ಹೆಂಗಿತ್ತ?
ಅಯ್ಯೋ ಅನ್ನಿಸ್ತಿರಲ್ಲ ನೀವು.
ಒಳಗಿರೋದು.
ಅಲ್ಲ, ಮೂರ್ ತರ ಟೇಸ್ಟ್ ಹೇಳು, ಮೂರ್ ತರ ಕುಡ್ದಿಲ್ಲ ಈಗ.
ಇಲ್ಲ ಬೀಳು.
ಒಂದು ಉಪ್ಪು ಉಪ್ಪು, ಒಂದು ಸಕ್ರೆ, ಇನ್ನೊಂದು ಉಪ್ಪು
ಲಾಸ್ಟ್ನೇದು.
ಹೊಟ್ಟೆ ಯಾರು ಕುಂತವ್ರ ಅಂತ ಅಂದ್ಬಿಡು ಮುತ್ತನ.
ಸಕ್ರೆ.
ಮನೆಯೊಳಗೊಂದು ಸ್ವಲ್ಪ ಟೈಮ್ ಪಾಸ್ ಅದೆಲ್ಲ ಮಾಡ್ಕೊಂಡು ಮತ್ತು ನಾವು ಜಾತ್ರೆ ಕಡೆ ಬಂದ್ವಿ ನೋಡ್ರಿ. ಜಾತ್ರೆ ಒಳಗೆ ಮಸ್ತ್ ಪ್ರಸಾದ ಮಾಡಿಸಿದ್ರು. ಮಹಾದೇವಿ ಪ್ರಸಾದನ ಸ್ವಲ್ಪ ಸ್ವೀಕರಿಸ್ಕೊಂಡು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮತ್ತು ನಮ್ಮ ಊರಿಗೆ ಬಂದೆ ನೋಡ್ರಿ. ಆ್ಯಂಡ್ ಈ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಆ್ಯಂಡ್ ಅವರೆಲ್ಲ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ನಮ್ಮ ಚಾನಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಅದೇ ರೀತಿಯಾಗಿ ನನ್ನ ಹುಟ್ಟಿದ ಹಬ್ಬಕ್ಕೆ ಯಾರೆಲ್ಲ ನನ್ಗೆ ವಿಶ್ ಮಾಡಿರಿ ಅವ್ರಿಗೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And thank you so much, bye bye.